ಸ್ನೇಹಿತರೆ, AJ Tech Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ನೀವು ಮನೆಯಲ್ಲೇ ಕೂತು ಅದು ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಊರಿನ ವೋಟರ್ ಐಡಿಯನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು, ಅದು PDF ಮುಖೇನ, ಮತ್ತು ಫೈನಲ್ ಲಿಸ್ಟಲ್ಲಿ ಯಾರ್ಯಾರ ಹೆಸರಿದೆ ಮತ್ತು ಯಾರ್ಯಾರ ಹೆಸರೆಲ್ಲ ಡಿಲೀಟ್ ಆಗಿದೆ, ಹೊಸ ಸೇರ್ಪಡೆ ಎಷ್ಟಾಗಿದೆ, ಮತ್ತು ನಿಮ್ಮ ಊರಿನ ಒಟ್ಟು ಮತದಾರರ ಸಂಖ್ಯೆ ಎಷ್ಟು, ಎಲ್ಲ ಪ್ರತಿಯೊಂದನ್ನು ಮೊಬೈಲಲ್ಲೇ ಕೂಡ ನೋಡ್ಕೋಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನೀವು ಗೂಗಲ್ ಕ್ರೋಮ್ನ ಸರ್ಚ್ ಬಾಕ್ಸ್ಗೆ ಬಂದು ಅಲ್ಲಿ CEO ಅಂತ ನೀವು ಟೈಪ್ ಮಾಡಿದ್ರೆ ಅಲ್ಲಿ CEO Karnataka ಅಂತ ಟೈಪ್ ಮಾಡಿ ಅಲ್ಲಿ ಫಸ್ಟ್ ಆಪ್ಷನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜಲ್ಲಿ ಮುಖ್ಯ ಚುನಾವಣಾಧಿಕಾರಿಗಳು ಕರ್ನಾಟಕ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮುಖ್ಯ ಚುನಾವಣಾಧಿಕಾರಿ ಕರ್ನಾಟಕ ಅಂತ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನನಗೆ ಬೇಕಿರುವ ಮಾಹಿತಿ, ನಾನು ಹೇಗೆ ನೋಂದಾವಣೆ ಮತ್ತು ಮತದಾನ ಮಾಡಬೇಕು, ಅಭ್ಯರ್ಥಿಯ ಪ್ರಮಾಣ ಪತ್ರಗಳು, ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ಲಭ್ಯ ಇದೆ. ಅದಲ್ಲದೆ ಕೂಡ ಮತದಾರರಾಗಿ ಆನ್ಲೈನ್ನಲ್ಲೇ ನೋಂದಣಿ ಮಾಡಿ. ನೀವೇನಾದ್ರು ಹೊಸದಾಗಿ ನೋಂದಾವಣೆ ಮಾಡ್ತಾಯಿದ್ರೆ ನೀವು ಡೈರೆಕ್ಟಾಗಿ ಈ ಲಿಂಕ್ ಮುಖಾಂತರ ನೀವು ಹೊಸದಾಗಿ ನೋಂದಾವಣೆ ಮಾಡ್ಬೋದು. ಮತ್ತು ಮತದಾರ ಪಟ್ಟಿಯಲ್ಲಿ ನನ್ನ ಹೆಸರು ಹುಡುಕೋದು, ನಿಮ್ಮ ಹೆಸರನ್ನು ಪಟ್ಟಿಯಲ್ಲಿ ಇದೆಯಾ ಇಲ್ಲ ಅಕಸ್ಮಾತ್ ಏನಾದರೂ ಮಿಸ್ ಆಗಿ ಡಿಲೀಟ್ ಆಗಿದೆಯಾ ಅಂತ ನೋಡ್ಬೋದು. ಒಂದು ವೇಳೆ ನೀವು ಹೊಸ ವೋಟರ್ ಐಡಿಗೆ ಅರ್ಜಿ ಹಾಕಿದರೆ ಅರ್ಜಿಯ ಸ್ಥಿತಿ ನೋಡ್ಬೋದು. ಮತದಾರ ಪಟ್ಟಿ ವೀಕ್ಷಣೆ, ಅರ್ಜಿಗಳನ್ನು ಡೌನ್ಲೋಡ್ ಮಾಡೋದು, ಈ ಥರ ಆಪ್ಷನ್ಗಳು ಕಾಣುತ್ತೆ. ಇಲ್ಲಿ ನೀವು ನಿಮ್ಮ ಊರಿನ ಮತದಾರರ ಪಟ್ಟಿಯ ವೀಕ್ಷಣೆ ಮಾಡಬೇಕು ಅಂದರೆ ನೋಡಿ, ಮತದಾರರ ಪಟ್ಟಿ ವೀಕ್ಷಣೆ ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಈ ಥರ 4 ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಅಂತಿಮ ಮತದಾರರ ಪಟ್ಟಿ 2024 ಅಂದರೆ ಇದು ಇತ್ತೀಚಿನ ಫೈನಲ್ ಲಿಸ್ಟ್ ಆಗಿರೋದ್ರಿಂದ ನೀವು ಫೈನಲ್ ಲಿಸ್ಟ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಅಂತಿಮ ಮತದಾರರ ಪಟ್ಟಿ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ನೋಡಿ, ಪೇಜ್ ಓಪನ್ ಆಗ್ತು. ಇಲ್ಲಿ ನೀವು ನಿಮ್ಮ ಸ್ಟೇಟ್ನ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ನ ಹಾಕಬೇಕಾಗತ್ತೆ. ನಂತರ ನಿಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ವೋಟರ್ ಲಿಸ್ಟ್ ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಅಂತ ಕೇಳುತ್ತೆ, ಕನ್ನಡ, ಇಂಗ್ಲೀಷ್ ಅಂತ. ನೀವು ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೋಡಿ, ಇಲ್ಲಿ ನಿಮ್ಮ ವಿಲೇಜ್ ವೈಸು ಲೀಸ್ಟು ಓಪನ್ ಆಗುತ್ತೆ. ಇಲ್ಲಿ draft roll 2024, final roll 2024 ಅಂತ ಎರಡು ಕಾಲಮ್ ಕಾಣುತ್ತೆ. ಈ ಕಾಲಮ್ನ ನೀವು ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಅದು ಯಾವುದು ಅಂದರೆ ಪರ್ಟಿಕ್ಯುಲರಾಗಿ ಈ ಊರಿನ ವೋಟರ್ ಲಿಸ್ಟು ಡೌನ್ಲೋಡ್ ಆಗುತ್ತೆ. ಅಂದರೆ ನಿಮ್ಮ ತಾಲೂಕಿನಲ್ಲಿ ಎಷ್ಟು ವಿಲೇಜ್ಗಳಿದೆ ಎಲ್ಲ ಲಿಸ್ಟು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ, ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಈ ಪೇಜಲ್ಲಿ ನಿಮ್ಮ ಊರು ಇಲ್ಲ ಅಂತ ಅಂದರೆ ನೆಕ್ಸ್ಟ್ ಪೇಜ್ಗೆ ಹೋಗಬೇಕಾಗತ್ತೆ. ನೋಡಿ, ಈ ಸೈಡಲ್ಲಿ ಕಾಣ್ತಿದೆ ನೋಡಿ, ಇದು ಮತಗಟ್ಟೆ ಸಂಖ್ಯೆ ನಂಬರ್ ಆಗಿರ್ತದೆ. ನೀವು ಮತಗಟ್ಟೆ ಸಂಖ್ಯೆ ನಂಬರ್ ಗೊತ್ತಿದ್ದರೆ ಡೈರೆಕ್ಟಾಗಿ ನೀವು ಅದನ್ನು ಸ್ಕಿಪ್ ಮಾಡ್ಕೊಂಡೋದ್ರೆ ಕರೆಕ್ಟಾಗಿ ನಿಮ್ಮ ಊರ ಹತ್ರ ಹೋಗುತ್ತೆ. ಅದು ಮತಗಟ್ಟೆ ಸಂಖ್ಯೆ ಎಲ್ಲಿರುತ್ತೆ ಅಂದರೆ ನಿಮ್ಮ ಊರಿನ ಯಾವುದಾದ್ರೂ ವೋಟರ್ IDನ ಬ್ಯಾಕ್ ಸೈಡಲ್ಲಿ ಸೀರಿಯಲ್ ನಂಬರ್ ಇರುತ್ತೆ, ಅಲ್ಲಿ ಮತಗಟ್ಟೆ ಸಂಖ್ಯೆ ಅಂತ. ಈಗ ನೋಡಿ, ನಾನು ಒಂದು ಮತಗಟ್ಟೆ, ಇದು ನಮ್ಮ ಮತಗಟ್ಟೆನೇ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ. ಡೌನ್ಲೋಡ್ ಮಾಡೋಕ್ಕಿಂತ ಮೊದಲು ಸ್ನೇಹಿತರೆ, ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ ಮಾಡಬೇಕಾಗತ್ತೆ. ನಾನು ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಿದೆ. ಫಿಲ್ ಮಾಡಿದ ನಂತರ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ವೆಯ್ಟ್ ಮಾಡಿ, ನಿಮ್ಮದು ಲಿಸ್ಟ್ ಡೌನ್ಲೋಡ್ ಆಗ್ತಾಯಿದೆ. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಡೌನ್ಲೋಡ್ ಆಗ್ತು. ಇದು ನಿಮ್ಮ ಊರಿನ ಮತಗಟ್ಟೆಯ ಸಂಪೂರ್ಣ ಮತದಾರರ ಲಿಸ್ಟು ಓಪನ್ ಆಗುತ್ತೆ. ಇದು ಸ್ಟಾರ್ಟಿಂಗ್ ಪೇಜ್ ಆಗಿರೋದ್ರಿಂದ ಅಲ್ಲಿ ಮ್ಯಾಪು ಕೂಡ ನಿಮ್ಮ ಊರಿನ ಮತಗಟ್ಟೆ ನಡೆಯುವ ಕೇಂದ್ರದ ಭಾವಚಿತ್ರ ಕೂಡ ಕಾಣುತ್ತೆ, ಮತ್ತು ನಿಮ್ಮ ವಿಲೇಜಿನ ಭಾವಚಿತ್ರಗಳು ಕಾಣುತ್ತೆ, ಮತ್ತು ನಿಮ್ಮ ಊರಿನ ಲಿಸ್ಟ್ ಎಲ್ಲ ಶೋ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಒಂದೇನು ಅಂದರೆ ನಿಮ್ಮದು ಭಾವಚಿತ್ರ ಪ್ರಿಂಟ್ ಆಗಿರಲ್ಲ, ಬರೀ ನಿಮ್ಮದು ನಂಬರ್ ಇರುತ್ತಲ್ಲ, ವೋಟರ್ ಲಿಸ್ಟ್ ನಂಬರು, ಮತ್ತು ನಿಮ್ಮ ಹೆಸರು, ನಿಮ್ಮ ತಂದೆಯ ಹೆಸರು, ನಿಮ್ಮ ವಯಸ್ಸು, ಮನೆ ಸಂಖ್ಯೆ, ಇದಿಷ್ಟು ಇಲ್ಲಿ ಲಭ್ಯ ಆಗಿರ್ತದೆ ಸ್ನೇಹಿತರೆ. ಇಲ್ಲಿ ನೀವು ಕೆಳಗೆ ಬಂತು ಅಂದರೆ ಹೊಸದಾಗಿ ಸೇರ್ಪಡೆ ಆಗಿರುವಂಥ ಲಿಸ್ಟ್ಗಳೆಲ್ಲ ಕೆಳಗಡೆ ಈ ವರ್ಷ ಲಿಸ್ಟ್ಗಳೆಲ್ಲ ನೀವು ಲಿಸ್ಟ್ಗಳು ಎಂಡಲ್ಲಿರುತ್ತೆ, ಇಲ್ಲಿ ಲಾಸ್ಟಲ್ಲಿರುತ್ತೆ ನಿಮ್ಮದು. ನಿಮ್ಮ ಊರಿನ ಒಟ್ಟು ಟೋಟಲ್ ಮತದಾರರ ಸಂಖ್ಯೆ, ಅದರಲ್ಲಿ ಗಂಡಸರ ಮತದಾನ ಸಂಖ್ಯೆ ಮತ್ತು ಲೇಡೀಸು ಅಂದರೆ ಹೆಂಗಸರ ಮತದಾನಗಳ ಸಂಖ್ಯೆ, ಆಮೇಲೆ ತೃತೀಯ ಲಿಂಗಿಗಳ ಸಂಖ್ಯೆ, ಇದೆಲ್ಲ ಲಭ್ಯ ಇದೆ ಸ್ನೇಹಿತರೆ. ಇದನ್ನು PDFನ ಮನೆಯಲ್ಲೇ ಕೂತು ಕೂಡ ನೀವು ಆರಾಮಾಗಿ ನೋಡ್ಬೋದು. ಇದಿಷ್ಟು ಸ್ನೇಹಿತರೆ, ನೀವೇನಾದರೂ ವೋಟರ್ ID ಲಿಸ್ಟ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಸಿಂಪಲ್ಲಾಗಿ ನಿಮ್ಮ ಮೊಬೈಲಲ್ಲೇ ಕೂತ್ಕೊಂಡು ನಾನು ಹೇಳಿದ ರೀತಿ ನೀವು ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ವಿಲೇಜ್ ಲಿಸ್ಟು ಡೌನ್ಲೋಡ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಇಲ್ಲಿ ತನಕ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.